ಅಲ್ಲಿ ಅದ್ದೂರಿಯಾಗಿ ನಡೆದಿದೆ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಅದ್ದೂರಿಯಾದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದೊಂದು ಒಳ್ಳೆ ಅದ್ಭುತವಾದ ಕನ್ನಡದ ಹೆಮ್ಮೆ ಸಿನಿಮಾ. ಪ್ರತಿಯೊಬ್ಬ ಕನ್ನಡಿಗರು ನೋಡಲೇಬೇಕಾಗಿರ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ಕನ್ನಡದ ಸಿನಿಮಾ, ಕನ್ನಡದ ನೆಲದ ಸಿನಿಮಾ, ಕಾಟೇರ ಸಿನಿಮಾ. ಬಹು ನಿರೀಕ್ಷಿತ ಸಿನಿಮಾ, ಕನ್ನಡಿಗರ ಹೆಮ್ಮೆ ಸಿನಿಮಾ, ಸ್ಯಾಂಡಲ್ವುಡ್ ಸಲಗ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ದುನಿಯಾ ವಿಜಯ್ ಅವರ ಅಭಿನಯದಲ್ಲಿ ಮೂಡಿ ಬಂದಿರತಕ್ಕಂಥ ಸಿನಿಮಾ. ಹಾಗೆ ಕನ್ನಡ ಚಿತ್ರರಂಗದ ಲೇಡಿ ಸೂಪರ್ ಸ್ಟಾರ್ ಎಂದು ಖ್ಯಾತಿಯಾಗಿ ಇವತ್ತಿಗೂ ಕನ್ನಡಿಗರ ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿ ಒಂದೊಳ್ಳೆ ಅದ್ಭುತವಾದ ಅಭಿನಯದ ಮುಖಾಂತರ ಇಡೀ ಕನ್ನಡಿಗರಲ್ಲಿ ಮನೆ ಮಾತಾಗಿರ್ತಕ್ಕಂಥ ರಚಿತಾ ರಾಮ್ ಅವರು ಬರ್ತಿದ್ದಾರೆ. ಹಾಗೆ ನಮ್ಮ ಒಂದು ಸಿನಿಮಾದ ಎಲ್ಲ ಕಲಾವಿದರ ಟೀಮ್ ಇವತ್ತು ನಿಮ್ಮ ಧಾರವಾಡದ ಕೆಸಿಡಿ ಗ್ರೌಂಡ್ ಅಲ್ಲಿ ಸಂಜೆ 7 ಗಂಟೆಗೆ ನಮ್ಮ ಒಂದು ಅದ್ಭುತವಾದ ಕಾರ್ಯಕ್ರಮ ಪ್ರಾರಂಭ. ಒಳ್ಳೆ ಅದ್ಭುತವಾದ ಕತೆ ಇಟ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ. ಆಲ್ರೆಡಿ ಟೀಸರ್ ಆಗಿರ್ಬೋದು, ಹಾಡುಗಳ ಮುಖಾಂತರ ಇಡೀ ಕನ್ನಡಿಗರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಕಲಾವಿದರ ತಂಡ ಈಗ ನಿಮ್ಮ ಕನ್ನಡಿಗರ ಹೆಮ್ಮೆ ಖ್ಯಾತಿಯಾಗಿರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡ ಅವಳಿ ಜವಳಿಯ ನಗರದಲ್ಲಿ ಈಗ ನಿಮ್ಮ ಧಾರವಾಡದ ಕೆಸಿಡಿ ಗ್ರೌಂಡ್ ಅಲ್ಲಿ ನಮ್ಮ ಒಂದು ಸಿನಿಮಾ ತಂಡ ಸಂಜೆ 7 ಗಂಟೆಗೆ ಸರಿಯಾಗಿ ಈ ಒಂದು ಅದ್ಭುತವಾದ ಟ್ರೈಲರ್ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಪ್ರಾರಂಭಿಸಬೇಕು. ಈ ಒಂದು ಅದ್ದೂರಿಯಾದ ಕಾರ್ಯಕ್ರಮ, ಕನ್ನಡದ ಹೆಮ್ಮೆ ಸಿನಿಮಾ, ಕನ್ನಡದ ಮಣ್ಣಿನ ಸಿನಿಮಾ, ಕನ್ನಡಿಗರೇ ನೋಡ್ಲೇಬೇಕಾಗಿರ್ತಕ್ಕಂಥ ಅಪ್ಪಟ ಕನ್ನಡ ಸೊಗಡಿನ ಸಿನಿಮಾ, ಒಂದು ಒಳ್ಳೆಯ ಬ್ಲಾಕ್ ಬಸ್ಟರ್ ಸಿನಿಮಾ, ನಮ್ಮ ಲ್ಯಾಂಡ್ ಲಾರ್ಡ್ ಸಿನಿಮಾದ ಟ್ರೈಲರ್ ಲಾಂಚ್ ಇವತ್ತು ನಿಮ್ಮ ಧಾರವಾಡದಲ್ಲಿ ನಡೀತಾ ಇದೆ. ಹಾಗಾಗಿ ಎಲ್ಲ ಕನ್ನಡ ಅಭಿಮಾನಿಗಳು, ಕನ್ನಡ ಸಿನಿ ಪ್ರೇಕ್ಷಕರು ಇಂದು ಸಂಜೆ 7 ಗಂಟೆಗೆ ಕೆಸಿಡಿ ಮೈದಾನದ ಹತ್ರ ತಾವೆಲ್ಲರೂ ಬಂದು ಈ ಒಂದು ಅದ್ದೂರಿಯಾದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಈ ಒಂದು ಕನ್ನಡದ ಸಿನಿಮಾ ಲ್ಯಾಂಡ್ ಲಾರ್ಡ್ ಈಗ ನಿಮ್ಮ ಧಾರವಾಡದ ಕೆಸಿಡಿ ಗ್ರೌಂಡ್ ರಚಿತಾ ರಾಮ್ ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಒಂದು ಸಿನಿಮಾದ ಎಲ್ಲ ಕಲಾವಿದರ ತಂಡ ಈಗ ನಿಮ್ಮ ಕನ್ನಡಿಗ ಕನ್ನಡದ ಹೆಮ್ಮೆ ಖ್ಯಾತಿಯಾಗಿರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡ ಅವಳಿ ಜವಳಿಯ ನಗರದಲ್ಲಿ ಈಗ ನಿಮ್ಮ ಧಾರವಾಡದ ಕೆಸಿಡಿ ಗ್ರೌಂಡ್ ಅಲ್ಲಿ ನಮ್ಮ ಒಂದು ಸಿನಿಮಾ ತಂಡ ಸಂಜೆ 7 ಗಂಟೆಗೆ ಸರಿಯಾಗಿ ಈ ಒಂದು ಅದ್ಭುತವಾದ ಟ್ರೈಲರ್ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಪ್ರಾರಂಭಿಸಬೇಕು. ಈ ಒಂದು ಅದ್ದೂರಿಯಾದ ಕಾರ್ಯಕ್ರಮ, ಕನ್ನಡದ ಹೆಮ್ಮೆ ಸಿನಿಮಾ, ಕನ್ನಡದ ಮಣ್ಣಿನ ಸಿನಿಮಾ, ಕನ್ನಡಿಗರೇ ನೋಡ್ಲೇಬೇಕಾಗಿರ್ತಕ್ಕಂಥ ಅಪ್ಪಟ ಕನ್ನಡ ಸೊಗಡಿನ ಸಿನಿಮಾ, ಒಂದು ಒಳ್ಳೆಯ ಬ್ಲಾಕ್ ಬಸ್ಟರ್ ಸಿನಿಮಾ, ನಮ್ಮ ಲ್ಯಾಂಡ್ ಲಾರ್ಡ್ ಸಿನಿಮಾದ ಟ್ರೈಲರ್ ಲಾಂಚ್ ಇವತ್ತು ನಿಮ್ಮ ಧಾರವಾಡದಲ್ಲಿ ನಡೀತಾ ಇದೆ. ಹಾಗಾಗಿ ಎಲ್ಲ ಕನ್ನಡ ಅಭಿಮಾನಿಗಳು, ಕನ್ನಡ ಸಿನಿ ಪ್ರೇಕ್ಷಕರು ಇಂದು ಸಂಜೆ 7 ಗಂಟೆಗೆ ಕೆಸಿಡಿ ಮೈದಾನದ ಹತ್ರ ತಾವೆಲ್ಲರೂ ಬಂದು ಈ ಒಂದು ಅದ್ದೂರಿಯಾದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಈ ಒಂದು ಕನ್ನಡದ ಸಿನಿಮಾ ಲ್ಯಾಂಡ್ ಲಾರ್ಡ್ ಈಗ ನಿಮ್ಮ ಧಾರವಾಡದ ಕೆಸಿಡಿ ಗ್ರೌಂಡ್. ಹಾಗೆ ನಮ್ಮ ಒಂದು ಸಿನಿಮಾದ ಎಲ್ಲ ಕಲಾವಿದರ ಟೀಮ್ ಇವತ್ತು ನಿಮ್ಮ ಧಾರವಾಡದ ಕೆಸಿಡಿ ಗ್ರೌಂಡ್ ಅಲ್ಲಿ ಸಂಜೆ 7 ಗಂಟೆಗೆ ನಮ್ಮ ಒಂದು ಅದ್ಭುತವಾದ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ.